Hi friends, ಇವತ್ತಿನ ವಿಡಿಯೋಗೆ ನಿಮಗೆ ಸ್ವಾಗತ. ಸೀತೆ ನೀಡಿದ ಆ ಒಂದು ಶಾಪದಿಂದ ಇಂದಿಗೂ ಆ ಜನಾಂಗದ ಮಹಿಳೆಯರು ಪೂರ್ಣ ಬಟ್ಟೆ ಧರಿಸೋದಿಲ್ಲ. ಹೌದು, ವಾಲ್ಮೀಕಿ ಮಹರ್ಷಿಗಳು ತಾವು ಕಂಡಂತೆ ರಾಮಾಯಣವನ್ನು ಬರೆದಿದ್ದರೆ ಹಲವರು ಇವರ ಪ್ರೇರಣೆಯಿಂದ ತಮ್ಮ ಭಕ್ತಿಯ ಶಕ್ತಿಯಿಂದ ಹಾಗೂ ಕಲ್ಪನಾ ಲಹರಿಗೆ ರೆಕ್ಕೆ ಕೊಟ್ಟು ರಾಮ ಕಥೆಯೆಂಬ ಕಡಲನ್ನು ತಮ್ಮ ಕೈ ಬೊಗಸೆಗೆ ನಿಲುಕಿದಷ್ಟು ಹಿಡಿದಿಟ್ಟಿದ್ದಾರೆ. ಈ ನಡುವೆ ಹಲವು ಕವಿಗಳು, ಜನಪದೀಯರು ತಮ್ಮದೇ ಆದ ರೀತಿಯಲ್ಲಿ ರಾಮನನ್ನು ಕಟ್ಟಿಕೊಂಡಿದ್ದಾರೆ. ಹಲವರು ಹಾಗೆಯೇ ಬದುಕಿದ್ದಾರೆ. ಇದು ಕೆಲವೊಮ್ಮೆ ಕಾಲ್ಪನಿಕ ಎನಿಸಬಹುದು, ಇದು ಸಾಧ್ಯನಾ ಎನಿಸಬಹುದು, ಆದರೆ ಅಚ್ಚರಿಗೂ ಕಾರಣವಾಗಬಲ್ಲದು. ಹಾಗೆ ವಿವಿಧತೆಯ ಜನಮಾನಸದ ರಾಮನನ್ನು ನೆನೆಯುವುದೇ ಈ ಜನಪದ ರಾಮ ಕಥೆಗಳ ಉದ್ದೇಶ. ನೇರವಾಗಿ ಕಥೆಗೆ ಬರೋದಾದ್ರೆ, ಒಂದು ದಿನ ರಾಮನು ಲಕ್ಷ್ಮಣ ಮತ್ತು ಸೀತೆಯೊಂದಿಗೆ ಕಾಡಿನಲ್ಲಿ ಅಲೆದಾಡುತ್ತಿರುವಾಗ ಬೋಂಡ ಸ್ತ್ರೀಯರು ಎರಡು ಕಾರಣಗಳಿಗಾಗಿ ಅವರನ್ನು ನೋಡಿ ನಗುತ್ತಾರೆ. ಒಂದು, ಹೆಣ್ಣೊಬ್ಬಳು ಎರಡು ಗಂಡುಗಳೊಂದಿಗೆ ಇರೋದು ಮತ್ತು ಇನ್ನೊಂದು, ಹೆಣ್ಣು ತನ್ನ ಖಾಸಗಿ ಅಂಗಗಳನ್ನು ಮುಚ್ಚಲು ತುಂಬಾ ತೆಳುವಾದ ಬಟ್ಟೆಗಳನ್ನು ಧರಿಸಿರುವುದು. ಅಂದಹಾಗೆ ಸೀತೆಗೆ ಬಟ್ಟೆಯನ್ನು ಕೊಟ್ಟಿರುವುದು ಬ್ರಹ್ಮ ಅನ್ನೋದು ಆಕೆಗೆ ತಿಳಿದಿತ್ತು. ಹೀಗಾಗಿ ತಾನು ಉಟ್ಟ ವಸ್ತ್ರವನ್ನು ನೋಡಿ ನಕ್ಕಿದ್ದಕ್ಕೆ ಬೋಂಡಾ ಬುಡಕಟ್ಟು ಸಮುದಾಯದ ಮಹಿಳೆಯರ ಬಗ್ಗೆ ಕೋಪಗೊಂಡು ಸೀತೆ ಶಾಪವನ್ನ ನೀಡುತ್ತಾಳೆ. ನೀವು ಹೆಣ್ಣುಗಳಾಗಿ ಮತ್ತೊಬ್ಬ ಹೆಣ್ಣಿನ ಬಟ್ಟೆಯನ್ನ ನೋಡಿ ನಕ್ಕಿದ್ದೀರಿ, ಇದಕ್ಕಾಗಿ ನೀವು ತಕ್ಕ ಶಿಕ್ಷೆ ಅನುಭವಿಸಲೇಬೇಕು. ಇನ್ನು ಮುಂದೆ ಬೋಂಡಾ ಸಮುದಾಯದ ಸ್ತ್ರೀಯರು ಎಂದಿಗೂ ಪೂರ್ತಿ ಬಟ್ಟೆಯನ್ನು ಉಡಬಾರದು. ನೀವು ಪೂರ್ಣ ಬಟ್ಟೆಯನ್ನು ಧರಿಸಿದರೂ ನಿಮ್ಮ ದೇಹವು ಆ ಬಟ್ಟೆಯ ಶಾಖವನ್ನು ಎಂದಿಗೂ ಸಹಿಸಬಾರದು ಎಂದು ಸೀತೆ ಶಾಪವನ್ನ ನೀಡುತ್ತಾಳೆ. ಹೀಗಾಗಿ ಇಂದಿಗೂ ಸಹ ಬೋಂಡಾ ಸಮುದಾಯದ ಹೆಂಗಸರು ಅರೆಬರೆ ಬಟ್ಟೆಯನ್ನು ಧರಿಸುತ್ತಾರೆ. ಬೋಂಡಾ ಗ್ರಾಮಗಳಿಂದ ಹಿರಿಯ ವಿದ್ವಾಂಸ ವೇರಿಯರ್ ಎಲ್ವಿನ್ ಅವರು ಸಂಗ್ರಹಿಸಿದ ಜಾನಪದ ಪುರಾಣದ ಕಥೆಯಲ್ಲಿ ಬೋಂಡಾ ಮಹಿಳೆಯರು ತಮ್ಮ ದೇಹವನ್ನು ಮುಚ್ಚಲು ಬಟ್ಟೆಯನ್ನು ಏಕೆ ಬಳಸುವುದಿಲ್ಲ ಎಂಬುದನ್ನು ವಿವರಿಸಲಾಗಿದೆ. ಜನಪದ ಕಥೆಯ ಪ್ರಕಾರ ತಿಳಿದು ಬರೋದು ಏನೆಂದರೆ, ಬೋಂಡಾ ಬುಡಕಟ್ಟು ಸಮುದಾಯದ ಜನರು ತಮ್ಮ ಪೂರ್ವಜರನ್ನು ರಾಮನ ಸಮಕಾಲೀನರು ಎಂದು ತೋರಿಸಲು ಪ್ರಯತ್ನಿಸಿದ್ದಾರೆ. ಇದು ಭಾರತದ ವಿವಿಧ ಪ್ರದೇಶಗಳ ಬುಡಕಟ್ಟು ಜನಾಂಗದವರಲ್ಲಿ ರಾಮಕಥೆಯ ವ್ಯಾಪ್ತಿ ವಿಸ್ತರಿಸಿಕೊಂಡಿರುವುದನ್ನು ತೋರಿಸುತ್ತದೆ. ಮಧ್ಯ ಭಾರತದ ವಿವಿಧ ಜಾತಿಗಳು ಮತ್ತು ಬುಡಕಟ್ಟುಗಳ ಮೂಲ ಪುರಾಣಗಳ ಪ್ರಕಾರ ಆ ಸಮುದಾಯಗಳು ವಿಶೇಷವಾಗಿ ಆಳುವ ರಾಜವಂಶಗಳೆಂದು ತಿಳಿದುಬರುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ ಹಾಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಹಾಗೂ ಇನ್ನಷ್ಟು ಹೆಚ್ಚಿನ ವಿಡಿಯೋಗಳಿಗಾಗಿ ತಪ್ಪದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ.